ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ.
ಸ್ವಾಗತ ಸುಸ್ವಾಗತ.
ಇವತ್ತಿನ ದಿವಸ ನೋಡ್ರಿ, ನಾನು ವಿಶೇಷ ಅಂದ್ರೆ ಪೇಟೆಯಿಂದ ದೊಣ್ಣೆ ಮೆಣಸಿಕಾಯಿ, ಇದಕ್ಕೇನಂತಾರೆ ಇಂಗ್ಲೀಷ್ನಾಗ?
ದಪ್ಪ ಮೆಣಸಿನಕಾಯಿ ರೀ. ಇದಕ್ಕೆ ಇದನ್ನಂತಾರೆ capsicum ಅಂತಾರೆ ಇದಕ್ಕೆ ರೀ,
capsicum ಅಂತಾರೆ, capsicum ಅಂತಾರೆ. ಇದನ್ನ ಇದರಿಂದ ಯಾವ ರೀತಿ bajji ಮಾಡಬೇಕು, ಹೇಗೆ ನಾವು ಮಿರ್ಚಿ bajji ಮಾಡ್ತೀವಲ್ರಿ, ಉದ್ದ ಮಿರ್ಚಿ bajji ಮಾಡ್ತೀವಿ, ಆ ಅದೇ ರೀತಿಯಾಗಿ ನಾವು ಏನು ಈಗ ಈಗ ನಾವು ಇವತ್ತು capsicum ಇದರಿಂದ bajji ಮಾಡೋದು.
bajji ರೀ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗ ಸಬ್ಸ್ಕ್ರೈಬ್ ಆಗ್ರಿ, ಈ ವಿಡಿಯೋ ಏನೈತಿ ಶೇರ್ ಮಾಡ್ರಿ, ಲೈಕ್ ಮಾಡಿ ಸ್ನೇಹಿತರೆ.
ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಬರ್ರಿ ಸ್ನೇಹಿತರೆ,
ದೊಣ್ಣೆ ಮೆಣಸಿಕಾಯಿ capsicum ಅಂತಾರಲ್ಲ, ಅದನ್ನು ತಂದೀನಿ. ಈಗ ಏನು ಮಾಡ್ತೀವಿ, ಒಂದರಲ್ಲಿ ಈ ರೀತಿ ಪೀಸ್ ಮಾಡ್ಕೊತೇನೆ ರೀ. ನೋಡಿರಿ
ಈ ರೀತಿ ನೋಡಿ ಸ್ನೇಹಿತರೆ, ಈ ರೀತಿ ಒಂದು ಕಟ್ ಮಾಡ್ಕೊಂಡಿವಿ. ಆ ಸ್ನೇಹಿತರೆ ನೋಡ್ರಿ, ಈಗ ಇದು ಎಂತರ ದಪ್ಪ ಮೆಣಸಿನ್ಕಾಯಿ ಐತಿರಲ್ಲ, ದೊಣ್ಣ ಮೆಣಸಿನ್ಕಾಯಿ, ಇದನ್ನ ಇಂಗ್ಲೀಷ್ನಾಗ ಅಂತಾರೆ capsicum ಅಂತಾರೆ. ಇದು ನೋಡ್ರಿ, ಈ ಥರ bajji ಮಾಡಾಕ ಈ ರೀತಿ ಉಳ್ಕೋಬೇಕ್ರಿ. ಇದನ್ನ ನೋಡ್ರಿ ಯಾವ ರೀತಿ ಉಳ್ಕೊಂಡಿವಿ ನೋಡ್ರಿ, ಈ ಟೈಪ್ ಏನೈತಿ ಉಳ್ಕೋಬೇಕ್ರಿ ಪ್ರತಿಯೊಂದೂ ಕೂಡ. ನೋಡಿ ಸ್ನೇಹಿತರೆ, ನೋಡ್ರಿ ಇದೇ ಟೈಪ್ ಏನೈತಿ ಎಲ್ಲ ಎಂತರ ಮೆಣಸಿನ್ಕಾಯಿಗಳನ್ನು ಪೂರ್ತಿ ಸಂಪೂರ್ಣ ಉಳ್ಕೊಂಡು ನಾನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಸಂಪೂರ್ಣವಾಗಿ ಇದೇ ರೀತಿ ಎಲ್ಲ ಪೂರ್ತಿ ಕಟ್ ಮಾಡ್ಕೋತೀರಿ ಇದನ್ನ ನೆಕ್ಸ್ಟ್ನ. ಆ ಸ್ನೇಹಿತರೆ ನೋಡ್ರಿ, ದೊಡ್ಡ ಮೆಣಸಿನ್ಕಾಯಿ ನೋಡ್ರಿ, ದಪ್ಪ ಮೆಣಸಿನ್ಕಾಯಿ ಈ ರೀತಿ ಎಂತ ಪ್ರತಿಯೊಂದು ಹೊಳ್ಕೊಂಡಿರಿ ಇದನ್ನ. ಈಗೇನೈತೆ ನೆಕ್ಸ್ಟ್ ಮುಂದೀಗ bajji ಮಾಡ್ತೀರಿ. ಆ bajji ಯಾವ ರೀತಿ ಮಾಡೋದಂತ ಅಪ್ಪಾಜಿಯವರು ಮತ್ತು ನಾನು ನಿಮಗೆ ಎಂತ ತೋರಿಸ್ತೀವಿ ಸ್ನೇಹಿತರೆ.
ನೋಡ್ರಿ, ಒಂದು ಮುನ್ನೂರು ಗ್ರಾಮ್ನ ಅಷ್ಟ ಕಡಲೆ ಹಿಟ್ಟು ತೊಗೊಂಡೀನಿ ರೀ. ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ರೀ, ಅಕ್ಕಿ ಹಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಬೇಕು ಅಂದ್ರೆ ಅದನ್ನ ಗರಿ ಗರಿ ಆಗ್ತದೆ ರೀ. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಏನು ರೀ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂತೀನಿ ರೀ. ಆಮೇಲೆ ಸ್ವಲ್ಪ ಅಜ್ವಾನ, ಅಜ್ವಾನ ಏನು ಮಾಡ್ತೀನಿ ರೀ, ಕೈಯಾಗ ತಿಕ್ಕೊಂಡು ಏನು ತಿಕ್ಕಿ ಹಾಕೋದ್ರಿಂದ ಘಮ್ ಘಮ್ ವಾಸನೆ ಬರ್ತೈತಿ, ಕಂಪು ಕೊಡ್ತೈತೆ ರೀ. ಅದಕ್ಕೆ ತಿಕ್ಕಿ ಹಾಕ್ಬೇಕು ರೀ, ಅಜ್ವಾನ ಹಾಕೀನಿ ರೀ. ಆ ಸ್ವಲ್ಪ ಜೀರಿಗೆ, ಜೀರಿಗೆ ಒಂದು ಸ್ಪೂನಷ್ಟು ಹಾಕ್ತೀನಿ ರೀ. ನೋಡಿರಿ, ಜೀರಿಗೆ ಒಂದು ಸ್ಪೂನ್ ಹಾಕೀನಿ ರೀ. ಆಮೇಲೆ ಅರ್ಶಿನ ಪುಡಿ ಒಂದು ಸ್ಪೂನ್ ಹಾಕ್ತೀನಿ ರೀ. ಆಮೇಲೆ ಏನೈತಿ ಖಾರ ಪುಡಿ, ಕೆಂಪು ಖಾರ ಪುಡಿ. ಅಂದ್ರೆ ಈ ದೊಣ್ಣೆ ಮೆಣ್ಸಿನ್ಕಾಯಿ ಒಳಗೆ ಖಾರ ಇರೋದಿಲ್ಲ, ಸಪ್ಪು ಇರ್ತಾವೆ ರೀ. ಅದಕ್ಕೆ ನಾವು ಖಾರ ಹಾಕ್ಬೇಕು ರೀ, ಖಾರ ಪುಡಿ ಹಾಕೀನಿ ರೀ. ಈಗ ಏನು ಮಾಡ್ತೀನಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಒಂದು ಸಲ. ನೋಡಿರಿ, ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸ್ಕೊಂಡಿನಿ ರೀ. ಎಲ್ಲ ಗಂಟಿದ್ರು ಕೂಡ ಗಂಟು ಹೊಡ್ಕೊಂಡೀನಿ ರೀ. ಈಗೇನು ಮಾಡ್ತೀನಿ ರೀ, ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊತೀನಿ ರೀ. ಏಕ್ದಮ್ ನೀರು ಹಾಕಿದ್ರೆ ಅಳಕಾಕತ್ರಿ ರೀ. ಎಷ್ಟು ಬೇಕು ಅಷ್ಟಷ್ಟು ನೀರು ಹಾಕ್ಕೋಬೇಕು ರೀ. ಏನು ರೀ, ಸ್ವಲ್ಪ ಮಂದಗಾಗಿರ್ಬೇಕು, bajji ಮೆಣ್ಸಿನ್ಕಾಯಿ ಒಳಗೆ ಎದ್ದಾಕ ಬರುವಂಗಿರ್ಬೇಕು ರೀ. ಆ ರೀತಿಯಾಗಿ ನಾವು ಕಲಸ್ಕೋಬೇಕು ರೀ.
ಈಗ ನೋಡ್ರಿ ಎಲ್ಲ ಕಡೆ ನೋಡ್ರಿ ತಂಡಿ ಚಳಿ ಸಿಕ್ಕಾಪಟ್ಟೆ ಚಳಿ ಐತಿ, ತಂಡಿ ಐತಿ. ಇಂಥ ಟೈಮ್ದಾಗ ಏನಂತಾರೆ ಸ್ನೇಹಿತರೆ, ಈಗ ಚಳಿಗೆ ಈ ಬಿಸಿ ಬಿಸಿ ಮಿರ್ಚಿ bajji ಆಗಲಿ ಮತ್ತು ಏನಂತ ಡೊಣ್ ಮೆಣಸಿನ್ಕಾಯಿ bajji ಆಗಲಿ ಚಹಾ ಜೊತೆ ಇಂಥ bajji ತಿಂದ್ರೆ ಭಾರಿ ಕಾಂಬಿನೇಷನ್ ರೀ ಈ ಇಂಥ ಕ್ಲೈಮೇಟ್ ಸ್ನೇಹಿತರೆ. ಈಗ ನೋಡ್ರಿ ಅದು ಸಂಪೂರ್ಣ ಏನೈತಿ ಆ ಪೂರ್ತಿ ಏನೈತಿ ಈಗ ನೀರು ಹಾಕ್ತಾ ನೀರು ಹಾಕ್ತಾ ಒಮ್ಮೆ ನೀರು ಹಾಕಂಗ್ರಿ, ಎಟ್ ಬೇಕಟ್ಟ ನೀರು ಹಾಕ್ತಾ ನೀರು ಹಾಕ್ತಾ ಹಿಟ್ಟು ಏನೈತಿ ಮಿಕ್ಸ್ ಮಾಡ್ಕೋಬೇಕ್ರಿ ಪೂರ್ತಿ ಸಂಪೂರ್ಣವಾಗಿ ಸ್ನೇಹಿತರೆ. ಇದು ಸಂಪೂರ್ಣ ನೋಡ್ರಿ ಅಜ್ಜಾರ್ ನೋಡ್ರಿ ಅಪ್ಪಾಜಿ ನೋಡ್ರಿ ಯಾವ ರೀತಿ ಗರ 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 ನೋಡ್ರಿ ಯಾವ ರೀತಿ ತಿರ್ಗ್ಸಕತ್ತಾರು
ಇದ್ರ ಹಿಂಗೆ ತಿರುಗಿಸೋದ್ರಿಂದ ಗಂಟೆಲ್ಲ ಆಗೋದಿಲ್ಲ ಹಿಟ್ಟ, ಅದಕ್ಕೆ ಹಿಂಗೆ ತಿರುಗಿಸ್ಬೇಕ್ರಿ. ಈ ರೀತಿ ಈ ರೀತಿ ತಿರುಗಿಸೋದ್ರಿಂದ ಗಂಟು ಆಗಂಗಿಲ್ಲ ರೀ, ಅದಕ್ಕೆ ಗಂಟು ಒಡೆದು ಹೋಗಿಬಿಡ್ತಾವೆ ರೀ.
ನೋಡ್ರಿ. ಹ್ಞೂ ಆ ಸ್ನೇಹಿತರೆ ಇದೇನೈತಿ ಪೂರ್ತಿ ಸಂಪೂರ್ಣ ಹಿಟ್ಟು ಕಳಿಸ್ಕೊಂಡು ನಾನು ನಿಮ್ಗೆ ತೋರಿಸ್ತೀನಿ ಹತ್ರ ಮತ್ತೆ ಹಿಂದ್ಗಡೆ ಸರಿ.
ಸ್ವಲ್ಪ ಸೋಡಾ ಹಾಕ್ತೀನಿ ರೀ, ಸ್ವಲ್ಪ ಉಬ್ಬಿ ಬರ್ತಾವ್ರಿ ಅದಕ್ಕೆ.
ಮತ್ತು ಗರಿ ಗರಿ ಹಾಕ್ತಾರೆ ಸೋಡಾ ಹಾಕೋದ್ರಿಂದ ಗರಿ ಗರಿ ಹಾಕತ್ರಿ.
ಹಾಂ,
ಈ ಅಕ್ಕಿ ಹಿಟ್ಟ ಕಡ್ಲಿ ಹಿಟ್ಟ ಮತ್ತು ಸೋಡಾ ಇವಳ ಏನೈತಿ bajji ಏನೈತಿ ಸ್ವಲ್ಪ ಗರಿ ಗರಿ ಹಾಕ ಇದನ್ನ ಹಾಕತ್ರಿ ನೋಡ್ರಿ.
ಇಲ್ಲ ಅಂದೊಂದು ಸಲ ಕಾದ ಎಣ್ಣೆನೂ ಹಾಕ್ತಾರೆ, ಎಣ್ಣೆ ಸಾಟಿನೂ ಕೊಡ್ಬೋದು ರೀ. ಇದಕ್ಕೆ ಸೋಡಾ ಹಾಕೋ ಬದಲಿ ಕಾದ ಎಣ್ಣೆ ಹಾಕಿನೂ ಮಾಡಕ್ಕೆ ಬರ್ತೈತೆ ರೀ.
ನಾವು ವಿಡಿಯೋಗೋಸ್ಕರ ಐತಲ್ಲ ಸ್ನೇಹಿತರೆ ಸ್ವಲ್ಪ ಮಾಡಿ ತೋರ್ಸಾಕತ್ತೀವಿ. ನೀವು ಭಾಳಷ್ಟು ನೀವು ಹೇಳ್ತಾರೆ ನಿಮ್ಮ ಮನೆಯಲ್ಲಿ ಅಂತ ಮೆಂಬರ್ಗಳು ಎಷ್ಟು ಮಂದಿ ಇರ್ತಾರೋ ಮತ್ತು ಸದಸ್ಯರು ಎಷ್ಟು ಮಂದಿ ಇರ್ತಾರೋ ಫ್ಯಾಮಿಲಿ ಮೆಂಬರ್ಸ್ ನೋಡ್ಕೊಂಡು ನೀವು ಹೆಚ್ಚಿಗೆ ಬೇಕಾದ್ರೆ ಹೆಚ್ಚಿಗೆ ಮಾಡ್ಕೋಬೇಕು ಸ್ನೇಹಿತರೆ.
ನೋಡಿರಿ, ಚೆನ್ನಾಗಿ ಹದ ಆಗೈತೆ ನೋಡಿರಿ. ಈಗೇನು ಮಾಡ್ತೀನಿ ರೀ, ಒಂದೊಂದು ಎಣ್ಣೆ ಕ ಎಣ್ಣೆಯಾಗ ಬಿಡಾಕತ್ತೀನಿ ರೀ. ಹಾಂ ನೋಡಿ ಸ್ನೇಹಿತರೆ, ಈ ರೀತಿ ಪೀಸ್ ಅದಲ್ಲ, ಈ ರೀತಿ ನಾವೇನು ಮಾಡೋದು, ಇದರ ಹಿಟ್ಟಿನೊಳಗೆ ಹಿಂಗೆ ನೋಡಿರಿ, ಈಗ ಆತಿಲ್ಲ ರೀ, ಈಗ ಇಟ್ಬಿಟ್ಟು ಬಿಡೋದು ರೀ.
ಕಡ್ಲೆ ಹಿಟ್ಟ ಸಂಪೂರ್ಣ ಲೇಪನ ಆಗ್ಬೇಕು ಸ್ನೇಹಿತರೆ.
ಹಾಂ ಹಾಂ ಶ ಕಡಲೆ ಹಿಟ್ಟು ಏನು ಮಾಡ್ಕೋ ಸಂಪೂರ್ಣ ನಮ್ಮ ಮಿರ್ಚಿ ಹಂಗೆ ಎತ್ತು ಹಂಗೆ ಎತ್ತಬೇಕು ರೀ.
ಅದಕ್ಕೆ
ಈ ರೀತಿ ನೋಡಿರಿ. ಹಾಂ
ದಿಪ್ಪಂಗ ಮ್ಯಾಗಡೆ ಏನೈತಿ ಸಂಪೂರ್ಣ ಲೇಪನ ಮಾಡ್ಕೋಬೇಕ್ರಿ. ಅದು ಪೂರ್ತಿ ಡೊಣ್ ಮೆಣಸಿನ್ಕಾಯಿ ಐತಲ್ಲ ಸ್ನೇಹಿತರೆ, ಡೊಣ್ ಮೆಣಸಿನ್ಕಾಯಿ ಇದು ಮಾಡ್ಕೋಬೇಕ್ರಿ ಪೂರಾ ಅದು.
ಹಾಂ
ನೋಡ್ರಿ ಎಣ್ಣೆ ಕಾದೈತಿ ಈಗ ಸಂಪೂರ್ಣವಾಗಿ.
ಇಲ್ಲಿ ನೋಡಿರಿ, ಈ ರೀತಿಯಾಗಿ ಸಂಪೂರ್ಣವಾಗಿ ಇದಾಗ ಮುಳುಗ್ಬೇಕ್ರಿ ಅದು ಹಿಟ್ಟಿನಾಗ, ಅಂದ್ರೆ ಚಲೋ ಬರ್ತಾವ್ರಿ.
ನೋಡಿ ಸ್ನೇಹಿತರೆ, ನೋಡ್ರಿ ಈಗ ನಾಲ್ಕು ಹಾಕೊಂಡಿವಿ bajji. ಈಗ ನಾವು ಡೊಣ್ ಮೆಣಸಿನ್ಕಾಯಿ bajji ರೀ. ಅಜ್ಜಾರ ತಂಡಿ ಭಾಳ ಐತಲ್ರಿ ಅಜ್ಜಾರ.
ಹಾಂ, ಥಂಡಿದಿಂದಾಗಿಂತ ಬಿಸಿ ಬಿಸಿ bajji ತಿನ್ನಬೇಕು, ಥಂಡಿ ಬಿಟ್ಟು ಹೋಗ್ತತಿ ನೋಡ್ರಿ. ನಾವು ಹೋಟೆಲ್ಗೆ ಹೋಗಿ ತಿಂತೀವಲ್ಲ, ಅದ ಇದ್ರಾಗ ನಾವೇಂತಿ ಮನೆ ಒಳಗೆ ಮಾಡ್ಕೊಂಡು ತಿಂದ್ರೆ ಆರೋಗ್ಯಕ್ಕೆ ಭಾಳ ಚಲೋ ನೋಡ್ರಿ. ಯಾಕೆ ಫ್ರೆಶ್ ಎಣ್ಣೆ ಹಾಕಿ ಮಕ್ಕಂತಿರ್ತೀವಿ ಇಲ್ಲೇ ಏನು ರೀ. ಅದಕ್ಕೆ ಆದಷ್ಟತ್ತ ನಾವು ಮನೆಯೊಳಗೆ ಇಂಥವು ಬೇರೆ ಬೇರೆ ಐಟಮ್ಗಳನ್ನು ಮಾಡ್ಕೊಂಡು ತಿನ್ನೋದು ಆರೋಗ್ಯಕ್ಕೆ ಉತ್ತಮ ರೀ.
ನೋಡ್ರಿ ಉಬ್ದು ನೋಡ್ರಿ ಸ್ನೇಹಿತರೆ, ನೋಡ್ರಿ ಯಾವ ರೀತಿ ಉಬ್ಬಾಕತೈತಿ bajji ರೀ. ಡೊಣ್ ಮೆಣಸಿನ್ಕಾಯಿ bajji ರೀ, ಸ್ನ್ಯಾಕ್ಸ್ ರೀ, ಟೀ ಟೈಮ ಮುಂಜಾನೆ ಅಂತ ಟಿಫಿನ್ಗಾಗಲಿ ಮತ್ತು ನಾ ಏನಂತಾರೆ ಸಂಜೆ ಮುಂದೆ ಚಾ ಏನಂತಾರೆ ಚಾ ಜೊತೆ ಆಗಲಿ ಭಾರಿ ಸ್ನೇಹಿತರೆ ಇದು. ನೋಡ್ರಿ ಯಾವ ರೀತಿ ಉಬ್ಬಾಕತೈತಿ ಸ್ನೇಹಿತರೆ ಪೂರಾ. ಮತ್ತು ಕೆಂಪಗಾಗ್ಬೇಕ್ರಿ ಇದು.
ಯಾಕಂದ್ರೆ ನೀವು ಸ್ವಲ್ಪ ನಿಧಾನಕ್ಕೆ ಕರ್ಕೋಬೇಕ್ರಿ, ಇಲ್ಲಾಂದ್ರೆ ಹಿಟ್ಟು ಹಸಿ ಉಳಿದು ಬಿಡ್ತಾರೆ ಅದು. ನೋಡ್ರಿ, ಗೋಲ್ಡನ್ ಕಲರ್ ಬಂದದ್ ನೋಡ್ರಿ. ಈಗ ಇದು ನೋಡ್ರಿ ಯಾವ ರೀತಿ ಭಾರಿ ಆಗ್ಯದ್ರಿ.
ನೋಡಿ ಸ್ನೇಹಿತರೆ, ಯಾವ ರೀತಿ ಆಗೈತಿ. ವಾವ್, ಸೂಪರ್, ಎಮ್ಮಿ ಎಮ್ಮಿ ಆಗೈತಿ ನೋಡಿ ಸ್ನೇಹಿತರೆ.
ಈಗ ತೆಗಿತೇನೆ ರೀ. ಹಾಂ, ಎಣ್ಣೆ ಕೂಡ ಹಿಡ್ದಿಲ್ಲ.
ವಾವ್, ನೋಡಿ ಸ್ನೇಹಿತರೆ,
ಈಗ ನೋಡ್ರಿ, ಬಿಡ್ತೀನಿ ನೋಡ್ರಿ. ಈಗ
ಇದು ಡೊಣ್ ಮೆಣಸಿನ್ಕಾಯಿ bajji ಸ್ನೇಹಿತರೆ ಇದು. ಮತ್ತು ನಮ್ಮ ಉದಯ ಉತ್ತರ ಕನ್ನಡ ಲಾಗದಾಗ ಸ್ನೇಹಿತರೆ ಮಿರ್ಚಿ bajji ಮಾಡೋದು ಯಾವ ರೀತಿ ಅಂತ ಇದು ಮಾಡ್ತೀವಿ, ಇದು ಇದು ಮಾಡಿವ್ರಿ. ಮತ್ತು ಗಿರಿಮಿಟ್ಟ, ಮಿರ್ಚಿ bajji ಮತ್ತು ಎಲ್ಲ ರೀತಿ ಬಜ್ಜಿಗಳನ್ನು ಅಂತ ತೋರಿಸಿ ಸ್ನೇಹಿತರೆ. ಮತ್ತು ಸಮೋಸ ಕೊಡತ್ತಿ ಅಂತ ತೋರಿಸಿರಿ ಅದ್ರಾಗ ಉದಯ ಉತ್ತರ ಕನ್ನಡ ಲಾಗದಾಗ ಸ್ನೇಹಿತರೆ. ನೋಡ್ರಿ ಯಾವ ರೀತಿ ಕರಿಯಾಕತ್ತೈತಿ ನೋಡ್ರಿಗ. ಉತ್ತರ ಕನ್ನಡ ಭಾಗದ ಸ್ನೇಹಿತರೆ ಈ ರೀತಿ ಸ್ನ್ಯಾಕ್ಸ್ಗಳು ಮಾಡ್ಕೊಳ್ಳೋದು ಭಾರಿ ರೀ, ಮುಖ್ಯವಾಕಂದ್ರೆ ರೀ. ಮತ್ತು ಕಾಯಂ ನಮ್ಮ ಉತ್ತರ ಕನ್ನಡ ಮಂದಿಗೆ ಏನೈತ್ರಲ್ಲ, ಸಂಜೆ ಮುಂದೆ ಏನ್ರ ಬೇಕೇ ಬೇಕ್ರಿ ಬಾಡ್ಸಕ್ರಿ ಸ್ನೇಹಿತರೆ.
ಅಗದಿ ಗೋಲ್ಡನ್ ಕಲರ್ ಬಂದತಿ, ಬೇಂದಾವ. ಈಗ ತೆಗಿತೀನಿ ನೋಡ್ರಿ. ಈಗ
ಒಂದು ಪ್ಲೇಟಿಗೆ ತಕೋತೀವಿ ಸ್ನೇಹಿತರೆ. ಈಗ ನೋಡ್ರಿ,
ಹಾಂ, ನಾವು ವಿಡಿಯೋ ಸಲಾಗೆ ಸ್ವಲ್ಪ ಪ್ರಮಾಣ ಮಾಡೀವು. ನೀವು ಮನೆಯೊಳಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಮಾಡ್ಕೋಬೋದು ರೀ. ನೀವು ಜನ ಎಷ್ಟು ಇರ್ತೀರಿ ಅಷ್ಟು ಪ್ರಮಾಣ ಮೇಲೆ ಮಾಡ್ಕೋಬೋದು ರೀ. ನೋಡ್ರಿ, ಹಾಂ, ಈಗ ಉತ್ತರ ಕರ್ನಾಟಕದ ಏನು ಡನ್ ಮೆ ಡೊಣ್ ಮೆಣಸಿನ್ಕಾಯಿ bajji
ಡೊಣ್ ಮೆಣಸಿನ್ಕಾಯಿ bajji, capsicum bajji ತಯಾರಾಗೈತ್ರಿ. ಈಗ ನೋಡ್ರಿ ಸರ್ವ್ ಮಾಡ್ತೀವಿ ಅದಕ್ಕೆ ಪ್ಲೇಟಿಗೆ ರೀ. ಹಾ ಸ್ನೇಹಿತರೆ ನೋಡ್ರಿ, ಈಗ ಡೊಣ್ ಮೆಣಸಿನ್ಕಾಯಿ bajji ಸಂಪೂರ್ಣ ತಯಾರಾಗೈತ್ರಿ. ನೋಡ್ರಿ ಯಾವ ರೀತಿ ಇಟ್ಕೊಳತ್ತೀವಿ ಅದನ್ನ, ಯಾವಕಂಡ್ರೆ ಡಿಸೈನ್ ಡಿಸೈನ್ ಅಲಂಕಾರವಾಗಿ ಸ್ನೇಹಿತರೆ ಈ ರೀತಿ ಇಟ್ಕೊಂಡು ನೋಡ್ರಿ ಯಾವ ರೀತಿ ಉಬ್ಬಿ ಬಂದಾವ ನೋಡಿ ಸ್ನೇಹಿತರೆ. ನೋಡ್ರಿ ಮಸ್ತ್ ಮಸ್ತ್ ಆಗೈತಿ. ಇದ್ರ ಮ್ಯಾಗ ಏನೈತಿ ಸ್ನೇಹಿತರೆ, ಸ್ವಲ್ಪ ಚಾಟ್ ಮಸಾಲೆ ಹಾಕ್ಬೇಕ್ರಿ. ಯಾಕೆ ಗೊತ್ತನ್ರಿ, ಸ್ವಲ್ಪ ಟೇಸ್ಟ್ ರುಚಿ ನಾಳೆಗೆ ರುಚಿ ಬೇಕ್ರಲ್ಲ, ಅದ್ರ ಸಂಬಂಧ ಏನೈತಿ ಮ್ಯಾಗಡೆ ಸ್ವಲ್ಪ ಏನಂತಾರೆ ಚಾಟ್ ಮಸಾಲೆ ಹಾಕಿರಿ ಮ್ಯಾಗಡೆ. ಇದ್ರ ಜೊತೆ ಏನೈತಿ ಈಗ ನೋಡಿ ಸ್ನೇಹಿತರೆ, ಅದ್ರ ಜೊತೆ ಏನೈತಿ ಉಳ್ಳಾಗಡ್ಡಿ, ಈರುಳ್ಳಿ bajji ಜೊತೆ ಯಾವಾಗಲೂ ಈರುಳ್ಳಿ ಬೇಕ್ರಿ ಬ್ಯಾಡ್ಸಕ್ಕ. ಈರುಳ್ಳಿ ಇದ್ರೆ ಮಸ್ತ. ಮತ್ತು ಇದ್ರ ಜೊತೆ ಏನೈತಿ ಹಸಿಮೆಣಸಿನ್ಕಾಯಿ ಕೂಡ ಏನೈತಿ ಎಣ್ಣೆಯಲ್ಲಿ ಕರೆದು ಅದ್ರ ಜೊತೆ ಏನೈತಿ ಬ್ಯಾಡ್ಸಕ್ಕೆ ಇಟ್ಕೋತಾರೆ ಸ್ನೇಹಿತರೆ. ನೋಡ್ರಿ ಮಸ್ತ್ ಮಸ್ತ್ ತಯಾರಾಗೈತಿ ಈಗ. ಈಗ ನೋಡ್ರಿ ಅಜ್ಜಾರು ಎಂತ ಟೇಸ್ಟ್ ನೋಡಿ ನಿಮ್ಗೆ ಹೇಳ್ತಾರತ್ತ ನೆಕ್ಸ್ಟ್ ಇನ್ನ. ಡೊಣ್ ಮೆಣಸಿನ್ಕಾಯಿ capsicum bajji ತಯಾರಾಗೈತ್ರಿ. ಈಗ ನೋಡ್ರಿ ಅಜ್ಜಾರ್ ಟೇಸ್ಟ್ ನೋಡ್ತಾರ್ರಿ. ಅಜ್ಜಾರ್ ಟೇಸ್ಟ್ ನೋಡಕತ್ರಿ. ಒಂದ್ ನಿಮಿಷ ತಡ್ರಿ ಅಜ್ಜಾರ್, ಇದ್ರ ಮ್ಯಾಗ ಸ್ವಲ್ಪ ಟೊಮೆಟೊ ಸಾಸ್ ಹಾಕೊಂಡ್ರಲ್ಲ
ಸ್ವಲ್ಪ ಹಾಂ ಶ್ವಾಸ ಹಾಕಿದ್ರೆ ಟೇಸ್ಟ್ ಬರ್ತೈತೆ ರೀ.
ನೋಡಿ ಸ್ನೇಹಿತರೆ, ಅಜ್ಜಾರು ಟೇಸ್ಟ್ ನೋಡ್ತಾರೆ.
ಹಾಂ,
ಟೇಸ್ಟ್ ನೋಡತ್ತಾರ ಯಾವ ರೀತಿ ಆಗಿರುತ್ತ. ಆ ಅಜ್ಜಾರ ದಮ್ ರೀ, ಸ್ವಲ್ಪ ಕೈ ಆಡಿಸ್ಕೊಡ್ತೀನಿ ಚಂದಾಗಿ. ಹ್ಞೂ ತೋರಿ ಅಜ್ಜಾರ್, ತಿಂದು ನೋಡ್ರಿ ಹೆಂಗೆ ಟೇಸ್ಟ್ ಹೇಳ್ರಿ, ಹೆಂಗೈತ್ರಿ?
ಹ್ಞೂ, ಸೂಪರ್ ಸೂಪರ್ ಆಗಿದೆ.
ಸೂಪರ್ ಸ್ನೇಹಿತರೆ, ಮಸ್ತ್ ಮಸ್ತ್ ಆಗೈತ್ರಿ.
ಹ್ಞೂ,
ಚಾ ಟೈಮ್ದಾಗ, ಚಾ ಕುಡಿ ಟೈಮ್ದಾಗ ಈ ರೀತಿ ಡೊಣ್ ಮೆಣಸಿನ್ಕಾಯಿ bajji ಇದ್ರೆ ಏನ್ ಮಸ್ತ್ ಅಂತೀರಿ. ಈ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಶೇರ್ ಮಾಡಿರಿ,
ನೀವು ಕೂಡ ಮನೆಯಲ್ಲಿ ಡೊಣ್ ಮೆಣಸಿನ್ಕಾಯಿ bajji ಮಾಡಿ ಯಂತ್ರ ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ.
ಮನೆ ಒಳಗೆ ಮಾಡಿ.
ಈ ವಿಡಿಯೋನ ಇಲ್ಲಿ ಮುಗಿಸ್ತೀವಿ ಅಂತ.
ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ.